ಕಾಂಗ್ರೆಸ್ ಸರ್ಕಾರದ ನೀತಿಗಳಿಂದ ರಾಜ್ಯದ ಅಭಿವೃದ್ಧಿಗೆ ಹಿನ್ನಡೆಯಾಗಲಿದೆ ಎಂದು ಸ್ವಾತಂತ್ರ್ಯ ತನಿಖಾ ಸಂಸ್ಥೆ ಸಿಎಜಿ ವರದಿ ಮಾಡಿದೆ. ರಾಜ್ಯದ ಆರ್ಥಿಕತೆಯನ್ನು ಕಾಂಗ್ರೆಸ್ 20 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯಲಿದೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಎಂಜಿ ಮಹೇಶ್ ಆತಂಕ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಗ್ಯಾರಂಟಿಗಳ ಕಾರಣದಿಂದಾಗಿ ರಾಜ್ಯದ ಆರ್ಥಿಕ ವ್ಯವಸ್ಥೆ 16%ರಿಂದ 11%ಕ್ಕೆ ಇಳಿದಿದೆ. ಕಳೆದ 2 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ 2 ಲಕ್ಷ ಕೋಟಿ ರು ಸಾಲ ಮಾಡಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನಿಸಿದರು. ಬಸವರಾಜ ಬೊಮ್ಮಾಯಿಯವರ ಸರ್ಕಾರದ ಅವಧಿಯಲ್ಲಿ ರಾಜ್ಯಕ್ಕೆ 1 ಟ್ರಿಲಿಯನ್ ಆರ್ಥಿಕತೆ ಬೆಳವಣಿಗೆ ಉದ್ದೇಶ ಹೊಂದಲಾಗಿತ್ತು. ಕಾಂಗ್ರೆಸ್ನ ಗ್ಯಾರಂಟಿಗಳಿಂದಾಗಿ ರಾಜ್ಯದ ಜಿಡಿಪಿ ಕುಸಿಯುತ್ತಿದೆ. ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಎಂಬಂತೆ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ಅಧಃಪತನಕ್ಕೆ ದೂಡುತ್ತಿದೆ ಎಂದು ಆರೋಪಿಸಿದರು.
ನಿನ್ನೆ ಈ ದೇಶದ CAG ಕರ್ನಾಟಕದ ರಾಜ್ಯ ಸರ್ಕಾರದ ಏನೆಲ್ಲ ನೀತಿ ನಿರೂಪಣೆಯಿಂದ ರಾಜ್ಯ ಒಂದು ರೀತಿ ಹಿನ್ನಡೆ ಆಗ್ತಿದೆ ಅಂತಕ್ಕಂಥ CAG ರಿಪೋರ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಕಾಂಪ್ಟ್ರೋಲರ್ ಆಡಿಟರ್ ಜನರಲ್ ಅವರು ಏನು ಕರ್ನಾಟಕ ಯಾವ ಹಾದಿಯಲ್ಲಿ ಹೋಗಬೇಕಾಗಿದೆ ಆ ಹಾದಿಯಲ್ಲಿ ಹೋಗ್ತಾ ಇಲ್ಲ. ಅನಾವಶ್ಯಕ ಗ್ಯಾರಂಟಿ ಅನ್ನೋ ಒಂದು ಇದನ್ನೇ ನಾನ್ ಪ್ಲ್ಯಾನಿಂಗ್ ಹೋಗ್ಬಿಟ್ಟು ಕರ್ನಾಟಕ ಹಿನ್ನಡೆ ಆಗ್ತಾ ಇರೋವಂಥದ್ದು ಬೆಳವಣಿಗೆ ಅಂತೇಳಿ ತಮಗೆಲ್ಲ ತಿಳಿದಂಗೆ ಕರ್ನಾಟಕ ಈ ದೇಶದ ಅತ್ಯಂತ ಒಂದು ಸದೃಢವಾದಂಥ ಆರ್ಥಿಕ ಶಕ್ತಿಯನ್ನಿರ್ತಕ್ಕಂಥ ಒಂದು ರಾಜ್ಯ. ಈ ರಾಜ್ಯದ ನಮ್ಮ ಸರ್ಕಾರದ ಅವಧಿ ಒಳಗಡೆ ಸನ್ಮಾನ್ಯ ಬೊಮ್ಮಾಯಿಯವರದಲ್ಲಿ 1 ಟ್ರಿಲಿಯನ್ ಎಕಾನಮಿಯ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ನಾವು ನೀಲಿ ನಕ್ಷೆಯನ್ನು ಮಾಡಿದ್ವಿ. ಆದರೆ ಈ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಏನು ಬಂಡವಾಳ ಹಾಕಬೇಕಾಗಿತ್ತು, ಆ ಬಂಡವಾಳನೇ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟನ್ನೇ ಏನು 16%ರಿಂದ ತೆಗೆದು 11%ಕ್ಕೆ ತಂದಿರ್ತಕ್ಕಂಥದ್ದು. ಒಂದು ರಾಜ್ಯ ಬಂಡವಾಳ ಇಲ್ಲದೆ ಹೇಗೆ ಅಭಿವೃದ್ಧಿ ಆಗುತ್ತೆ? ನಮಗೆಲ್ಲ ಗೊತ್ತಿದೆ, ಕೆಪೆಕ್ಸ್ ವ್ಯಾಲ್ಯೂ ಅಂತ ಕರೀತಾರೆ. ಆ ಕೆಪೆಕ್ಸ್ ವ್ಯಾಲ್ಯೂ ಅಂತಂದರೆ ಈಗ ನಾವೇನಾರು ಬಂಡವಾಳ ಹಾಕಿದ್ರೆ 7 ವರ್ಷ ಆದ ನಂತರ ಅದು ಡಬ್ಬಲ್ ಆಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿ ಎಷ್ಟು ಅಧೋಗತಿಗೆ ಇಳಿದಿದೆ ಅಂದರೆ ಈ CAG ವರದಿ ಮುಖಾಂತರ ನಮಗೆ ಬಹಿರಂಗ ಆಗತ್ತೆ, ತಿಳಿಯುತ್ತೆ. ಇಷ್ಟು ಸದೃಢವಾದಂಥ ಆರ್ಥಿಕ ಶಕ್ತಿ ಇರ್ತಕ್ಕಂಥ ರಾಜ್ಯವನ್ನು ಮತ್ತೆ 20 ವರ್ಷಕ್ಕೆ ಹಿಂದುಗಡೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥದ್ದು ಈ ವರದಿಯಲ್ಲಿ ಸ್ಪಷ್ಟ ಕಾಣುತ್ತೆ. ಕರ್ನಾಟಕದ ಒಟ್ಟು ಸಾಲ ಇವತ್ತು 8,40,000 ಕೋಟಿ ರೂಪಾಯಿ. ಕಳೆದ 2 ವರ್ಷಗಳಲ್ಲೇ 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನಮ್ಮನ್ನು ನಿನ್ನೆ ಪ್ರಿಯಾಂಕಾ ಖರ್ಗೆರವರು ಮೋದಿಯವರನ್ನು ಪ್ರಶ್ನೆ ಮಾಡಿದ್ದಾರೆ, ನೀವು 10 ವರ್ಷದಲ್ಲಿ 130 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿಲ್ವಾ ಅಂತೇಳಿ. ಹೌದು, ನಾವು ಸಾಲ ಮಾಡಿದ್ದೀವಿ. ನಾವು ಸಾಲ ಮಾಡಿರ್ತಕ್ಕಂಥದ್ದು 130 ಲಕ್ಷ ಕೋಟಿ ರೂಪಾಯಿಯನ್ನು ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ಗತಶಕ್ತಿ ಅನ್ನುವಂಥ ಯೋಜನೆ ಮುಖಾಂತರ ಇಡೀ ದೇಶದ ಸರ್ವಾಂಗೀಣ ವಿಕಾಸಕ್ಕೆ ನಾವು ಅದನ್ನು ಬಳಸ್ತಾ ಇರುವಂಥದ್ದು ಮಾಡಿದ್ದೀವಿ.
ಯಾವ 10ನೇ ಸ್ಥಾನದಲ್ಲಿದ್ದಂಥ ನಮ್ಮ ಭಾರತದ ಆರ್ಥಿಕ ಶಕ್ತಿ ಇವತ್ತು 4ನೇ ಸ್ಥಾನಕ್ಕೆ ಬಂದಿದೆ. 10ನೇ ಸ್ಥಾನದಲ್ಲಿದ್ವಿ ನಾವು ಆರ್ಥಿಕವಾಗಿ. ಏನು 1.75 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವಾಗಿದ್ದಂಥದ್ದು ಇವತ್ತು 4.5 ಟ್ರಿಲಿಯನ್ ಎಕಾನಮಿ ಆಗಿದೆ. ಮೊನ್ನೆ ನಡೆದಂಥ ಸ್ವಾತಂತ್ರ್ಯ ದಿನಾಚರಣದ ಕೆಂಪುಕೋಟೆ ಮೇಲಿಂದ ಆದರಣೀಯ ಪ್ರಧಾನಿಯವರು ಮಾತನಾಡ್ತಾ 10 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವನ್ನಾಗಿ ಮಾಡೋ ದಿಸೆ ಒಳಗಡೆ ನಮ್ಮದು ಮತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದಂಥ ರಾಷ್ಟ್ರ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತಕ್ಕಂಥ ಆ ನೀಲಿ ನಕ್ಷೆಯನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ನಾನು ಹೇಳಕ್ಕೆ ಬಂದಂಥದ್ದು, ಕರ್ನಾಟಕದ ಒಳಗಡೆ ಚಾರ್ವಾಕ ಒಬ್ಬ ಹೇಳ್ತಾನೆ, ಸಾಲ ಮಾಡಾದರೂ ತುಪ್ಪ ತಿನ್ನು ಅಂತೇಳಿ. ಅದೇ ಕೆಲಸ ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಮಾಡಿರೋವಂಥದ್ದು.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಮಾಧ್ಯಮ ವಕ್ತಾರ ನಾಗಾನಂದ್ ಚಂದ್ರು ಇದ್ದರು.